ಅವರು ಬಿಹಾರ ಮತ್ತು ಆಂಧ್ರ ಪ್ರದೇಶ ಮಾತ್ರ ಗಮನಿಸಿದ್ದಾರೆ. ನಮ್ಮ ಬೇರೆ ರಾಜ್ಯಗಳಿಗೆ ಅವರು ಗಮನಿಸಿಲ್ಲ. ವಿಶೇಷವಾಗಿ Congress ಸರ್ಕಾರ ಇರುವಂತಹ ರಾಜ್ಯಗಳಿಗೆ, ಇಂಡಿಯಾ ಇರುವಂತಹ ರಾಜ್ಯಗಳಿಗೆ ಯಾವ ತರದ ಗಮನನೂ ಇಲ್ಲ. ಬಹಳ ತಾರತಮ್ಯ ಇದೆ. ಇದು ಬಹಳ ಖಂಡನೀಯ. ಇದ್ರ ಬಗ್ಗೆ ಡೀಟೇಲ್ ಆದ್ಮೇಲೆ ತಿರ್ಗಾ ಮತ್ತೆ ನಿಮ್ಮ ಹತ್ರ ನಾವು ಮಾತಾಡ್ತೀವಿ. ನಿರ್ಮಲಾ ಸೀತಾರಾಮನ್ ಬಗ್ಗೆ ಬಹಳ ಅಭಿಮಾನ ಇತ್ತು. ಅವರು ಕರ್ನಾಟಕಕ್ಕೆ ರಕ್ಷಣೆ ಮಾಡ್ತಾರೆ, ಹಣ ಕೊಡ್ತಾರೆ, ಅನೇಕ ಯೋಜನೆಗಳಿಗೆ ಯಾವ್ದಾದ್ರು ಪೆಂಡಿಂಗ್ ಇತ್ತು ಅದಕ್ಕೆಲ್ಲ ಕೊಡ್ತಾರೆ ಅಂತೇಳಿ ಇತ್ತು. ಅವರು ಗಮನ ಸೆಳೀಲಿಲ್ಲ. ಏನಿದ್ರು ಅವ್ರ ಸರ್ಕಾರ ಉಳಿಸ್ಕೊಳ್ಳೋಕೆ ಬಿಹಾರ, ಆಂಧ್ರ ಪ್ರದೇಶ್ ಅವರು ಮಾತ್ರ ಗಮನಿಸಿದ್ದಾರೆ. ಅವರು ಬಿಹಾರ ಮತ್ತು ಆಂಧ್ರ ಪ್ರದೇಶ್ ಮಾತ್ರ ಗಮನಿಸಿದ್ದಾರೆ. ನಮ್ಮ ಬೇರೆ ರಾಜ್ಯಗಳಿಗೆ ಅವರು ಗಮನಿಸಿಲ್ಲ. ವಿಶೇಷವಾಗಿ Congress ಸರ್ಕಾರ ಇರುವಂತಹ ರಾಜ್ಯಗಳಿಗೆ, ಇಂಡಿಯಾ ಇರುವಂತಹ ರಾಜ್ಯಗಳಿಗೆ ಯಾವ ತರದ ಗಮನನೂ ಇಲ್ಲ. ಬಹಳ ತಾರತಮ್ಯ ಇದೆ. ಇದು ಬಹಳ ಖಂಡನೀಯ. ಇದ್ರ ಬಗ್ಗೆ ಡೀಟೇಲ್ ಆದ್ಮೇಲೆ ತಿರ್ಗಾ ಮತ್ತೆ ನಿಮ್ಮ ಹತ್ರ ನಾವು ಮಾತಾಡ್ತೀವಿ. ನಿರ್ಮಲಾ ಸೀತಾರಾಮನ್ ಬಗ್ಗೆ ಬಹಳ ಅಭಿಮಾನ ಇತ್ತು. ಅವರು ಕರ್ನಾಟಕಕ್ಕೆ ರಕ್ಷಣೆ ಮಾಡ್ತಾರೆ, ಹಣ ಕೊಡ್ತಾರೆ, ಅನೇಕ ಯೋಜನೆಗಳಿಗೆ ಯಾವ್ದಾದ್ರು ಪೆಂಡಿಂಗ್ ಇತ್ತು ಅದಕ್ಕೆಲ್ಲ ಕೊಡ್ತಾರೆ ಅಂತೇಳಿ ಇತ್ತು. ಅವರು ಗಮನ ಸೆಳೀಲಿಲ್ಲ. ಏನಿದ್ರು ಅವ್ರ ಸರ್ಕಾರ ಉಳಿಸ್ಕೊಳ್ಳೋಕೆ ಬಿಹಾರ, ಆಂಧ್ರ ಪ್ರದೇಶ್ ಅವರು ಮಾತ್ರ ಗಮನಿಸಿದ್ದಾರೆ. ಅವರು ಬಿಹಾರ ಮತ್ತು ಆಂಧ್ರ ಪ್ರದೇಶ್ ಮಾತ್ರ ಗಮನಿಸಿದ್ದಾರೆ. ನಮ್ಮ ಬೇರೆ ರಾಜ್ಯಗಳಿಗೆ ಅವರು ಗಮನಿಸಿಲ್ಲ. ವಿಶೇಷವಾಗಿ Congress ಸರ್ಕಾರ ಇರುವಂತಹ ರಾಜ್ಯಗಳಿಗೆ, ಇಂಡಿಯಾ ಇರುವಂತಹ ರಾಜ್ಯಗಳಿಗೆ ಯಾವ ತರದ ಗಮನನೂ ಇಲ್ಲ. ಬಹಳ ತಾರತಮ್ಯ ಇದೆ. ಇದು ಬಹಳ ಖಂಡನೀಯ. ಇದ್ರ ಬಗ್ಗೆ ಡೀಟೇಲ್ ಆದ್ಮೇಲೆ ತಿರ್ಗಾ ಮತ್ತೆ ನಿಮ್ಮ ಹತ್ರ ನಾವು ಮಾತಾಡ್ತೀವಿ. ನಿರ್ಮಲಾ ಸೀತಾರಾಮನ್ ಬಗ್ಗೆ ಬಹಳ ಅಭಿಮಾನ ಇತ್ತು. ಅವರು ಕರ್ನಾಟಕಕ್ಕೆ ರಕ್ಷಣೆ ಮಾಡ್ತಾರೆ, ಹಣ ಕೊಡ್ತಾರೆ, ಅನೇಕ ಯೋಜನೆಗಳಿಗೆ ಯಾವ್ದಾದ್ರು ಪೆಂಡಿಂಗ್ ಇತ್ತು ಅದಕ್ಕೆಲ್ಲ ಕೊಡ್ತಾರೆ ಅಂತೇಳಿ ಇತ್ತು. ಅವರು ಗಮನ ಸೆಳೀಲಿಲ್ಲ. ಏನಿದ್ರು ಅವ್ರ ಸರ್ಕಾರ ಉಳಿಸ್ಕೊಳ್ಳೋಕೆ ಬಿಹಾರ, ಆಂಧ್ರ ಪ್ರದೇಶ್ ಅವರು ಮಾತ್ರ ಗಮನಿಸಿದ್ದಾರೆ.
ಅವರು ಬಿಹಾರ ಮತ್ತು ಆಂಧ್ರ ಪ್ರದೇಶ ಮಾತ್ರ ಗಮನಿಸಿದ್ದಾರೆ. ನಮ್ಮ ಬೇರೆ ರಾಜ್ಯಗಳಿಗೆ ಅವರು ಗಮನಿಸಿಲ್ಲ. ವಿಶೇಷವಾಗಿ Congress ಸರ್ಕಾರ ಇರುವಂತಹ ರಾಜ್ಯಗಳಿಗೆ, ಇಂಡಿಯಾ ಇರುವಂತಹ ರಾಜ್ಯಗಳಿಗೆ ಯಾವ ತರದ ಗಮನನೂ ಇಲ್ಲ. ಬಹಳ ತಾರತಮ್ಯ ಇದೆ. ಇದು ಬಹಳ ಖಂಡನೀಯ. ಇದ್ರ ಬಗ್ಗೆ ಡೀಟೇಲ್ ಆದ್ಮೇಲೆ ತಿರ್ಗಾ ಮತ್ತೆ ನಿಮ್ಮ ಹತ್ರ ನಾವು ಮಾತಾಡ್ತೀವಿ. ನಿರ್ಮಲಾ ಸೀತಾರಾಮನ್ ಬಗ್ಗೆ ಬಹಳ ಅಭಿಮಾನ ಇತ್ತು. ಅವರು ಕರ್ನಾಟಕಕ್ಕೆ ರಕ್ಷಣೆ ಮಾಡ್ತಾರೆ, ಹಣ ಕೊಡ್ತಾರೆ.